ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಶಿವಕುಮಾರ್. ಈ ವಿಡಿಯೋ ಮಾಡ್ತಿರುವ ಉದ್ದೇಶ ಏನಂದ್ರೆ, ಈ ಮಹೇಶ್ವರಮ್ಮ devasana nirmanakagi ಈ ವಿಡಿಯೋ ಮಾಡ್ತಿದ್ದೀವಿ. ಈ ವಿಡಿಯೋ ಸಹಾಯಕ್ಕಾಗಿ ನನ್ನ ಕೇಳ್ಕೊಂಡು ಬಂದಿದ್ರು. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿದ್ದೀನಿ. ನಮ್ಮ ಜೊತೆ ಮಂಜು ಅವರಿದ್ದಾರೆ. ನಿಮ್ಮ ಕೈಲಾದಷ್ಟು ನೀವು ಮಾಡಿ. ಮಂಜು ಅವ್ರ ಹತ್ರ ಮಾತಾಡೋಣ ಬನ್ನಿ.
Believe blogs, ಇದು ಕನ್ನಡ ಚಾನೆಲ್ ಬ್ರೋ.
ಊರ ಹೆಸರು ಹೇಳಿ.
ಊರ ಹೆಸರು, ನಮ್ಮೂರ ಹೆಸರು ಮುಮ್ಮನಹಳ್ಳಿ.
ಹಾಂ, okay okay okay
Mummanahalli, Palcherlu panchayat, Sidlaghatta taluk, Chikkaballapur district.
okay Okay.
Shri Maheshwari Devi ದೇವಸ್ಥಾನ.
ಓಕೆ. ಇಲ್ಲಿ ಎಷ್ಟುವರೆಗೂ ಕೆಲಸ ಆಗಿದೆ ಸರ್?
ಈಗ ಸದ್ಯಕ್ಕೆ ಗೋಡೆಗಳೆದ್ದಿದ್ದಾವೆ.
ಓಕೆ
ಗೋಡೆಗಳೆದ್ದು ಫ್ರಂಟ್ ಡೋರ್ ಹಾಕಿದ್ದೀವಿ.
ಓಕೆ. ಏನು ಇನ್ನು ನೆಕ್ಸ್ಟ್ ಏನು ಮಾಡ್ಬೇಕಂತ?
ಆಮೇಲೆ ರೋಡ್ಗೆ ರೋಡೆಲ್ಲ ಒಂದು 5.5-6 ಅಡಿ ರೋಡ್ ಹೈಟ್ ಮಾಡಿದ್ದೀವಿ. ಅದು ಆ ಕಡೆ ಹಳ್ಳ ಇತ್ತು ಅಂತ ಹೇಳ್ಬಿಟ್ಟು ಅದನ್ನು ಹೈಟ್ ಮಾಡಿಬಿಟ್ಟು ಅದನ್ನೆಲ್ಲ ಮಟ್ಟ ಮಾಡಿದ್ವಿ.
ಓಕೆ ಓಕೆ ಓಕೆ.
ಆದಮೇಲೆ ಇನ್ನು ನೆಕ್ಸ್ಟು ಮೋಲ್ಡ್ ಆಗಬೇಕು.
ಹಾಂ,
ಮೋಲ್ಡ್ ಆದಮೇಲೆ ಪ್ಲಾಸ್ಟಿಂಗು, ಕರೆಂಟದು ವೈರಿಂಗು, ಮತ್ತು ಈ ಟೈಲ್ಸು, ಮತ್ತು
ಇದು ಮೋಲ್ಡ್ ಮೇಲೆ ಏನಾದರೂ ಮಾಡ್ತೀರಾ, ಮಾಡ್ಬೇಕಂತಿದ್ದೀಯಾ ನಿಮ್ಮ?
ಯಾರು ದಾನಿಗಳು ಏನಾದ್ರು ಯಾರು ಸಿಕ್ಕಿದ್ರೆ ಗೋಪುರ ಥರದ್ದು ಕಟ್ಬೋದು.
ಓಕೆ. ಓ, ಮಿನಿ ಸಣ್ಣದಾಗಿ.
ಸಣ್ಣದಾಗಿ ಒಂದು ಗೋಪುರ ಕಟ್ಬೋದು.
ಓಕೆ. ಮತ್ತೆ ನೀರಿನ ವ್ಯವಸ್ಥೆ ಅದೆಲ್ಲ ಇದೆಯಾ ಇಲ್ಲಿ?
ನೀರು ಇಲ್ಲೇ ಪಕ್ಕದಲ್ಲೇ ಜಮೀನು ಇರೋದ್ರಿಂದ ಅಲ್ಲಿಂದ ಪೈಪ್ ಹಾಕೊಂಡು ಇಲ್ಲಿ ಸದ್ಯಕ್ಕೆ ನೀರು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಓಕೆ.
ಅಲ್ಲೇ ಚಿಕ್ಕದಾಗಿ ಒಂದು ಟ್ಯಾಂಕ್ ಮಾಡಿಬಿಟ್ಟು ತೊಟ್ಟಿ ಥರ ಅಥವಾ ಒಂದು ಡ್ರಮ್ ಥರ ಇಟ್ಬಿಟ್ಟು ಕುಡಿಯೋ ವ್ಯವಸ್ಥೆ ನೀರನ್ನ ಮಾಡಬೇಕು.
ತೊಟ್ಟಿ ಥರನಾ? ಹಾಂ ಹಾಂ. ಹಸುಗಳು ಕುಡಿಯಕ್ಕಂತ ಹೇಳ್ತಾ ಇದ್ದೀರಾ, ಮಾನವಿ?
ಹಸುಗಳು ಕುಡಿಯೋದಕ್ಕೆ ಸಪ್ರೇಟಾಗಿ, ಹಸುಗಳು ದನಕರುಗಳು ಕುಡಿಯೋದಕ್ಕೆ ಸಪ್ರೇಟಾಗಿ ಒಂದು ಸಿಮೆಂಟ್ ಟ್ಯಾಂಕನ್ನು ಮಾಡ್ಕೊ.
ಓಕೆ.
ನಮ್ಮ ಊರಿನ ಗ್ರಾಮ ದೇವತೆ.
ಹ್ಞೂ
ತುಂಬ ಒಂದು ಇತಿಹಾಸ ಇದೆ, ದೊಡ್ಡವರು ಹೇಳ್ತಾರೆ, ಅದು ನಮಗೂ ಕರೆಕ್ಟಾಗಿ ಗೊತ್ತಿಲ್ಲ.
ಹ್ಞೂ ಹ್ಞೂ. ಓಕೆ. ಇದಕ್ಕೆ ಈ ದೇವಸ್ಥಾನ ಕಟ್ಟಬೇಕಂತ ನೀವು ನಿಮಗೆ ಅನ್ಸಿರೋದು ನೀವು ಕಟ್ತಾ ಇದ್ದೀರಿ.
ನಮಗೆ ಸಂಕಲ್ಪ ಇದೆ, ನಾವು ಕಟ್ತಾ ಇದ್ದೀವಿ.
ಹಾ, ನಿಮ್ಗೆ ಅನ್ಸಿದೆ ಕಟ್ತಾ ಇದ್ದೀರಾ. ನಿಮ್ಗೆ ಇಲ್ಲಿವರೆಗೂ ಬಂದಿದ್ದೀರಾ, ಇನ್ನು ಸ್ವಲ್ಪ ನಿಮ್ಗೆ ಹಣ ಸಹಾಯ ಬೇಕಾಗಿದೆ,
ಹೌದು ಹೌದು ಹೌದು. ಹಣ ಸಹಾಯ ಅಥವಾ ಬೇರೆ ಏನೋ ಸಿಮೆಂಟು ಕೆಲಸ ಮಾಡಿಸುವಂಥದ್ದು ಯಾರೋ ಇದ್ದರೆ ಅನುಕೂಲ ಆಗುತ್ತೆ.
ಏನಾದರೂ ಕೆಲಸ ಮಾಡೋದು. ಓಕೆ ಓಕೆ, ಸರಿ ಆಯ್ತು.
ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಾದರೂ ಸಹಾಯ ಮಾಡಬೇಕಂತಿದ್ದರೆ ಈ ಕೆಳಗಡೆ ನಂಬರ್ ಬರುತ್ತೆ, ಆ ನಂಬರ್ಗೆ ನೀವು ಸ್ಕ್ಯಾನ್ ಮಾಡಬಹುದು ಅಥವಾ ಫೋನ್ ಮಾಡಿ ಆದ್ರೂ ಮಾತಾಡ್ಬೋದು. ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಶೇರ್ ಮಾಡಿ.